ನೀ ತರ್ಲಿಲ್ಲ ಅಂದ್ರೆ ಬಿಡು, ಮಾಡಿ ಕಳಿಸ್ತೀನಿ. ಏನ್ ಪ್ರಾಬ್ಲಮ್?
ಇಲ್ರಿ, ಹೇಳ್ಬೇಕಲ್ಲ ಪ್ರತಿಯೊಬ್ಬರಿಗೆ ಹೊರಗೆ ಬರದ್ರ.
ಇಲ್ಲ, ಸೂಜಿ ಅದಾವಿಲ್ಲ ಅನ್ನೋದು ಬೇಕಲ್ರಿ. ಸೂಜಿ ಪ್ರತಿಯೊಬ್ಬರಿಗೆ ಹೊರಗಡೆ
ಸೂಜಿ ಒಂದ್ ನಿಮಿಷ ತಡ್ರಿ, ನಾ ಹೇಳ್ತೀನಿ ಹೆಂಗ ಸ್ಟಾಕ್ ಸಾಲಾಗಿಲ್ಲ ಅನ್ನೋದು ಹೇಳ್ತೀನಿ. ನಮ್ದ ಪಾಪ್ಯುಲೇಷನ್ ಅನ್ನ ಇಲ್ಲಿ
ಸೂಜಿ ಇಲ್ಲ, ಎರಡು ರೂಪಾಯಿ
ಅದೇ
ನೋಡಿ, ಇಲ್ಲಿ
ಗಿರಾಕಿ.
ಅದೇ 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 ಸೂಜಿ.
ಅರ್ಥ ಆಯ್ತಲ್ಲ?
ಅದೇ ರೀ ಸರ್, ಅದು ಸರ್ಕಾರ ದವಾಖಾನೆ ಮತ್ತೆ ಇರುದೇ ಮೇನ್ ಅದೇ.
ಇದ್ರ ಮಾಡ್ತಾರ.
ಮತ್ತ ಅದನ್ನ ಹೊರಗೆ ಬರೋದ್ರ ಮತ್ತೆ ಸರ್ಕಾರ ದವಾಖಾನೆ ಯಾಕೆ ಇಡ್ಬೇಕಿದನ್ನ?
ಇಲ್ಲಿ ಹೇಳ್ತೀನಿ ಕೇಳ್ತೀನಿ ಅಣ್ಣ. ಏ ಅಣ್ಣ, ಕೇಳತ್ತೀನಿ ಅಣ್ಣಾರ.
ಹೇಳ್ರಿ ಹೇಳ್ರಿ.
ಹೌದು ಸರ್, ಎರಡಪ್ಪ ಸೂಜಿ ಹೊರಗೆ ಬಿಡ್ತಾರ ಇವ್ರು. ಮತ್ತ್ ಸೂಜಿ ಇಲ್ಲ ಸರ್ಕಾರ ದವಾಖಾನೆ ಉಪಯೋಗ ಬಡವರಿಗೆ.
ಇಲ್ಲ, ಕೂಲ್ ಆಗ್ರಿ, ಕೂಲ್ ಆಗ್ರಿ.
ಅಣ್ಣ,
ನೀವು ಒಂದು ಪಂಚಾಯತಿ
ಅದೇ
ಹೇಳಿದ ಕೇಳ, ಒಂದ ನಿಮಿಷ
ಹೇಳ್ರಿ.
ಕೇಳಕತ್ತೀನಿ ಮೇಡಮ್.
ಒಂದ್ ನಿಮಿಷ ಹೇಳಿದ್ ನಾ ಕೇಳ್ರಿ. ನಮ್ಮಲ್ಲಿ ಸಾಲುವುದಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ, ಪಾಪ್ಯುಲೇಷನ್ ಜಾಸ್ತಿ ಬರ್ತೈತಿ ಇಲ್ಲಿ.
ಹೇಳ್ತೀನಿ, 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 ಹೇಳ್ತೀನಿ. ಸರ್, ಇಲ್ಲಿ ಹೇಳ್ತೀನಿ ಕೇಳಿ. ನೀವು ಇದೇವ್ರ ಇದು ನಮ್ಮ ದವಾಖಾನೆ ಹೆಂಗೈತಿ ಅಂತಂದ್ರೆ ಸುತ್ತಲ ಹದಿನಾಲ್ಕು ಹದಿನೈದು ಹಳ್ಳಿ ಬರ್ತಾವೆ.
ಹ್ಞೂ ಸರ್. ಹ್ಞೂ
ಹಾಂ, ನಮ್ಮೂರು ಕೋಲಾರ ದೊಡ್ಡದೈತಿ ಅಂತೇಳಿ ಎಲ್ಲರೂ ಇಲ್ಲಿಗೆ ತೋರ್ಸಕ್ಕೆ ಬರ್ತಾರೆ.
ಹಾಂ ಸರ್.
ಆಸಂಗಿ ನಮಗೆ ಬರಂಗಿಲ್ಲ, ಚಿಕ್ಕ ಆಸಂಗಿ ನಮಗೆ ಬರಂಗಿಲ್ಲ, ಗರ್ಸಂಗಿ ನಮಗೆ ಬರಂಗಿಲ್ಲ, ಹೌದಾ? ಉಪ್ಪಲದಿನ್ನಿ ನಮಗೆ ಬರಲ್ಲ, ಹಂಗರಗಿ ನಮಗೆ ಬರಂಗಿಲ್ಲ, ಬೆಳ್ಳುಬ್ಬಿ ನಮಗೆ ಬರಂಗಿಲ್ಲ, ಜೈನಾಪುರ ನಮಗೆ ಬರಂಗಿಲ್ಲ, ಮಮದಾಪುರ ನಮಗೆ ಬರಂಗಿಲ್ಲ, ಹೌದಾ?
ಇದು ತೆಲಿಗೆ ಇದು ಸಿದ್ನಾಥ ಸಿದ್ನಾಥ್ ಬರಳಿ.
ಹಾಂ, ಹಳ್ಳದ ಗೆನ್ನೂರು ಹಳ್ಳದ ಗೆನ್ನೂರು ನಮಗೆ ಬರಂಗಿಲ್ಲ. ಹಾಂ, ಇವು ಏನದಾವ ಕುಬ್ಕಡ್ಡಿ ನಮಗೆ ಬರಂಗಿಲ್ಲ, ರೋಣ್ಯಾಳ ನಮಗೆ ಬರೋದಿಲ್ಲ. ಇವು ಎಲ್ಲ ಪೇಷಂಟ್ಗಳು ನಮ್ಮಲ್ಲೇ ಬರೋದ್ರಿಂದ ಎಲ್ಲ ಖಾಲಿ ಆಗ್ತಾವು. ರೋಣ್ಯಾಳ ದವಾಖಾನಿಗೆ ಎಷ್ಟು ಮೆಡಿಸಿನ್ ಕೊಡ್ತಾರೋ ನಮ್ಮ ದವಾಖಾನಿಗೆ ಅಷ್ಟೇ ಮೆಡಿಸಿನ್ ಕೊಡ್ತಾರೋ, ಹೌದಾ? ಈಗ ತೆಲಗಿ ದವಾಖಾನಿಗೆ ಎಷ್ಟು ಮೆಡಿಸಿನ್ ಕೊಡ್ತಾರೋ ನಮ್ಮ ದವಾಖಾನಿಗೆ ಅಷ್ಟೇ ಮೆಡಿಸಿನ್ ಕೊಡ್ತಾರೋ. ನಮ್ಮ ದವಾಖಾನೆ ಇನ್ನೂ ದೊಡ್ಡದಾಗಿಲ್ಲ. ಇನ್ನೊಂದು ಆರೇಳು ತಿಂಗಳು ಸಮಾಧಾನ ಮಾಡ್ರಿ, ನಿಮ್ಗೆಲ್ಲ ಫೆಸಿಲಿಟಿನೂ ಸಿಗ್ತದ.
ಅಲ್ಲ, ನೀವು ಹೇಳೋದು ಕರೆಕ್ಟ್ ರೀ.
ಯಾಕಂದ್ರೆ ತಾಲೂಕು ಹಾಸ್ಪಿಟಲ್ ಆಗ್ತದ.
ಹಾಂ ರೀ, ನೀವು ಹೇಳೋದು ಕರೆಕ್ಟ್ ರೀ.
ಹಾಂ ಹಾಂ
ನಾವೇನಂತೀವಿ, ಗೌರ್ಮೆಂಟ್ ಈಗ ಅದು ನಿಮ್ಗೆ ಸಂಬಂಧಪಡಲ್ಲ ಅಂದ್ರಲ್ರಿ,
ಅದಕ್ಕೆ ಅನ್ನ, ಮತ್ತೇನಿಲ್ಲ.
ಹಾಂ
ಗೌರ್ಮೆಂಟ್ ಹಾಸ್ಪಿಟಲ್ ಯಾರು ಎಲ್ಲಿ ಬೇಕಾದಲ್ಲಿ ತೋರಿಸ್ಬೋದು ರೀ.
ಹೌದು
ಗೌರ್ಮೆಂಟ್ ಹಾಸ್ಪಿಟಲ್.
ತೋರ್ಸ್ರಿಲ್ರಿ
ಹಾಂ, ಸೂಜಿ
ಹೌದು. ಹಾಂ ಹಾಂ,
ಅಂದ್ರ ನಮ್
ಇಲ್ಲ ಅಂದ್ರೆ
ತಡಿ ತಡಿ
ಒಂದು
ಮ್ಯಾಗ ಬರಾಣ.
ತಡಿ ತಡಿ ತಡಿ. ಹಾಂ, ಆಯ್ತು ಆಯ್ತು.
ಮೇಡಮ್ ಒಂದು ನಿಮಿಷ.
ಹಾಂ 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 ಹಾಂ
ಸೂಜಿ ಇಲ್ಲ ಅಂದ್ರೆ ನೀವು ಇರ್ಲಿಲ್ಲ ಅಂದ್ರೆ ಸೂಜಿ ಸ್ಟಾಕ್ ತರಿಸ್ಬೇಕು ರೀ.
ಹೌದು.
ಕೊಡ್ಲಿಲ್ಲ ಅಂದ್ರೆ ಹೇಳ್ರಿ, ನಾವು ಲೆಟ್ರ್ ಬರ್ದು ಹಾಕ್ತೇವೆ ರೀ.
ಅದ ಹೇಳ್ರಿ, ಅವ್ರು ಯಾರ ಮೇಲ್ ಅಧಿಕಾರಿ ಅದಾರ ಅವ್ರಿಗೆ ಹೇಳ್ರಿ.
ಹಾಂ,
ಈ ದವಾಖಾನೆ ಇಷ್ಟು ಜನ ಇಟ್ಟು ಅಲ್ಲಿ ಹಳ್ಳಿ ಹೋಗಲ್ಲ, ನಮ್ಗೆ ಇಲ್ಲಿಗೆ ಬರ್ತಾರೆ, ಹೌದಲ್ರಿ?
ಹೌದು. ಹಾಂ
ಇಷ್ಟು ನಮ್ಗೆ ಇಷ್ಟು ಸಮಸ್ಯೆ ಆಗ್ಯದ, ಇಷ್ಟು ನಮ್ಗೆ ಇದು ಹಾಕ್ರಿ, ನಾವು ಹೊಳ್ಳಿ ಕಳ್ಸ ಬರಲ್ಲ ಅಂತ ಹೇಳ್ರಿ ಮೇಲಧಿಕಾರಿ.
ಹಾಂ ಹಾಂ
ಸ್ಟಾಕ್ ಯಾಕೆ ನಿಮ್ಗೆ ಹೆಚ್ಚಾದ ಯಾಕೆ ಕೊಡೋದು ನಾವು ಕೇಳ್ತೇವೆ ರೀ.
ಅದ್ರ ಮ್ಯಾಗ ಅವ್ರು ಕಳ್ಸ್ಲಿಕ್ಕಂದ್ರ ಅವ್ರು ನಾವು
ಹಾಂ
ಅದ್ರಾಗ ಏನೈತಿ
ಹೇಳ್ರಿ, ನಾವು ಅದಕ್ಕೆ ಮೆಸೇಜ್ ಹಾಕೊಂಡು ಹಾಕ್ತೀವಿ ರೀ.
ಹಾಂ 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 ಇದನ್ ಇದು ಈ ಸದ್ದ ನಾವು ಇಲ್ಲಿ ಕೆಲಸ
ಹೌದಲ್ರಿ?
ಅಲ್ಲೇ ಬೆಂಗಳೂರು
ಮಾಡೋರು, ನೀವು ಏನದಲ್ಲ ನಿಮ್ಮ ಹೆಸರು ಕೊಡ್ರಿ ನಿಮ್ಮಿಬ್ರದು.
ತೋರಿ, ಅವಶ್ಯವಾಗಿ ತೋರಿ,
ಏಯ್ ಸೋಮಿರೋ,
ಹೇಳ್ರಿ.
ತೋರಿ ತೋರಿ.
ನೀವು ಏನು ಮಾಡ್ರಿ, ಇಲ್ಲಿ ಇಲ್ಲಿ ಲಕ್ಷ್ಮೀ ತೆಲ್ಲೂರ್ ಅಂತ ಹೇಳಿ ಅದಾರಲ್ಲ, ಇದಕ್ಕೆಲ್ಲ ಆಡಳಿತ ಮಾಡೋರು ಮನಿ ಹಿರಿಯರು, ಈ ದವಾಖಾನೆ ಹಿರಿಯರು ಅವರು, ಸರಿನಾ? ಅವ್ರ ಮುಂದೆ ಹೇಳ್ರಿ, ಇದನ್ನೆಲ್ಲಾನು ಮಾಡ್ಬೋದು. ನಮ್ಮ ಮುಂದೆ ಹೇಳಿ ನಾವು ಹೆಂಗಂತಂದ್ರೆ ಕೆಲಸ ಮಾಡೋರು ಇಲ್ಲಿ, ಸರಿನಾ? ಅವ್ರ ಕೈಯಾಗ ಕೆಲಸ ಮಾಡೋರು. ಈಗೆಲ್ಲ ಮನಿ ಹಿರ್ತನ ಮಾಡೋರು ಅವರು. ಅವ್ರಿಗೆ ಬಂದು ನೀವು ಮಾತಾಡ್ರಿ, ಅದು ಏನದ ನಿಮ್ಗೆ ಇಂಪ್ಲಿಮೆಂಟೇಷನ್ ಆಗ್ತದೆ. ನಮ್ಮ ಬಲ್ಲಿ ಮಾತಾಡಿದ್ರೆ ನಾವು ಅಷ್ಟೇ ನಿಮಗೆ ಸಂಬಳಿಸಿ ಕಳ್ಸೋರು ಹೊರತು ನಮ್ಮ ಕಡೆಯಿಂದ ನಾವು ಒಂದು ಸೂಜಿ ತರಕ್ಕೂ ನಮ್ಮ ಕೈಯಾಗ ಪರ್ಮಿಷನ್ ಇಲ್ಲ, ಒಂದು ಸೂಜಿ ನಿಮ್ಗೆ ಇದು ಮಾಡೋಕ್ಕೂ ಪರ್ಮಿಷನ್ ಇಲ್ಲ. ಈ ಸದ್ಯ ಇಲ್ಲ ಅಂತ ಹೇಳಿ ಗುಳಿಗೆ ಬರೋದ್ ಕೊಡ್ ಕಳಿಸ್ಬೋದು ನಿಮ್ಗೆ, ಹೌದಾ?
ಹ್ಞೂ,
ಸುಮ್ಮನೆ ನೀವು ಜಗಳ ಮಾಡ್ತೀರಿ, ಹೌದಾ? ನಾವು ಏನದ ನಿಮ್ಗೆ ಸಂಬಳಿಸಿ ಕಳಿಸ್ತೀವಿ, ನಾವು ನಿಮ್ಗೆ ಸಂಬಳಿಸಿ ಕಳಿಸ್ತೀವಿ.
ಜಗಳ ನಮ್ಗೆ ಇದ್ರ ಮಕ್ಳು ಹೇಳ್ರಿ.
ಹಾ ಹಾ
ಏನು ಗೌರ್ಮೆಂಟ್ ಸೌಲಭ್ಯ ಬರ್ಬೇಕು.
ತಡಿ ಒಂದು ಸೆಕೆಂಡ್. ಜಗಳ ಎದ್ರ ಬಗ್ಗೆ ಐತೆ ಹೇಳ್ರಿ?
ಜಗಳ
ಹಾ ಹಾ
ನಾವು ಇದ್ದದಕ್ಕೆ ಕೇಳಿದೆ, ಸೂಜಿ ಹಾಕಿಲ್ಲ ಅಂತ ನೀವು ಕೇಳಿದ್ರೆ, ಇಲ್ರಿ ಸ್ಟಾಕ್ ಇಲ್ಲ ಅಂತ ಹೇಳಿದ್ರಿ.
ಹಾ
ಸ್ಟಾಕ್ ಇರ್ಲಿಕ್ಕಂದ್ರೆ ಯಾಕಾಗಿಲ್ಲ ನಾವು ಅದು ಕೇಳ್ತೇವೆ ಅಂತ ನಾವು ನಿಮ್ಗೆ ಕೇಳ್ತೇವೆ, ಹೌದಿಲ್ಲ?
ಬರಬರಿ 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 ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತ ಒಪ್ಕೋತಾನಲ್ಲ ನಾನು ನಿಮ್ಗೆ.
ಯಾಕಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್. ಹಾಂ,
ಬಟ್ ಏನದ
ಯಾಕೆ ಇರ್ಬೇಕ್ರಲ್ಲ ಅಂದ್ರೆ ಈಗ ನಾವು
ಈಗ ಅವ್ರು ಹೇಳಿ
ಹೌದು, ಈಗ ನಾ ಹೇಳ್ತೀನಿ ಕೇಳ, ಅಲ್ಲಿ ಕೊಡೋ ಮೆಡಿಸಿನ್ ಇಲ್ಲಿ ಕೊಡ್ತಾರ ಅಂತ ಹೇಳತ್ತೀನಿಲ್ಲ ನಾನು ನಿಮ್ಗೆ.
ನಾವು ಬರ್ತೇವೆ ರೀ.
ಸುತ್ತು
ಹಾಂ, ಹೇಳ.
ಅಲ್ಲಿ ಕೊಟ್ಟೋಟ ಕೊಡ್ತಾರ, ಬಟ್ ಪೇಷಂಟ್ ಫ್ಲೋಯಿಂಗ್ ಜಾಸ್ತಿ ಅದ ಇಲ್ಲಿ.
ಹಳ್ಳಿ ಮಂದಿ ಬರ್ತಾರ ಹೆತ್ತ.
ಸುತ್ತಮುತ್ತಲ ಹಳ್ಳಿಯವರು ಇಲ್ಲೇ ಗರ್ಸಂಗಿಯವರು ರೋಡಕ್ ಹೋಗುದಿಲ್ಲ, ನಮ್ಮಲ್ಲಿ ತೋರ್ಸಾಕ್ ಬರ್ತಾರ.
ಹ್ಞೂ
ನಮ್ಮಲ್ಲಿ ಬಂದ ಕೂಡಲೇ ಖಾಲಿ ಆಗಿಬಿಡ್ತಾವ, ಹೊಳ್ಳಿ ಮತ್ತೆ ಮುಂದಿನ ವರ್ಷ ಮೆಡಿಸಿನ್ ಕೊಡ್ತಾರ, ಅರ್ಥ ಆಯ್ತಾ?
ಹ್ಞೂ
ಅದ್ರ ಸಲುವಾಗಿ ನಮ್ಮಲ್ಲಿ ಉಳಿತಾವ, ಇದು ಸಾಲಂಗಿಲ್ಲ. ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂಡು ಕಿಸಿಂದ ನಾವು ನಿಮ್ ಕೈಲೇ ತರಿಸ್ತೀವಿ ಅಷ್ಟೇ.
ಈಗ ಯಾರ ಹೇಳ್ಯಾರಲ್ಲ ಅವ್ರಿಗೆ ಮಾತಾಡ್ರಿ ನೀವು,
ಹಾ, ಅಲ್ಲಿ
ಅದ ಮಾತಾಡ.
ಅವ್ರಿಗೆ ಮಾತಾಡ್ರಿ.
ಲಕ್ಷ್ಮೀ ತೆಲ್ಲೂರ್ ಅಂತ ಇರ್ತಾರ, ಲಕ್ಷ್ಮೀ ತೆಲ್ಲೂರ್ ಅಂತ ಇರ್ತಾರ ಅವರು.
ಮಾತಾಡ್ತಾವ್ರ, ಅವರೇ ಮಾತಾಡ್ತಾವ್ರ.
ನಂಬರ್ ಅದ, ನಂಬರ್ ಅದ.
ಹಾ, ನಂಬರ್ ಇಲ್ಲೇ ಕೂತಿರ್ತಾರ. ನಾಳೆಗೆ ಬಂದ್ರ, ಇವತ್ತು ಟ್ರೈನಿಂಗ್ ಹೋಗ್ಯಾರ, ಇಲ್ಲೇ ಇರ್ತಾರೆ.
ಹೌದಾ? ಹಾಂ,
ಇದೇ ದವಾಖಾನೆ ಇರ್ತಾರೆ, ಇಲ್ಲ ಆ ದವಾಖಾನೆಗೆ ಇರ್ತಾರ.
ಅಲ್ಲ, ಮತ್ತೆ ಜನ ಎಲ್ಲಿ ಜಾಸ್ತಿ ಬರೋದಲ್ಲಿ ಸ್ವಲ್ಪ ಮಾಲ್ ಮಟೀರಿಯಲ್ ಜಾಸ್ತಿ ಕೊಡ್ಬೇಕಲ್ಲ.
ಇಲ್ಲ ಹೇಳೋಣ
ಹೌದ್ರಿ, ನೀವು ನನಗೆ ಮಾತಾಡ್ದಂಗ ಅವ್ರಿಗೆ ಮಾತಾಡ್ರಿ, ಅದು ಏನ್ರ ಇದಾಗ್ತದ.
ಅದೇ ಸರ್ ಮಾತಾಡೋಣ. ಅದ
ಹ್ಮ್
ಕೇಳೋಣ ಕೇಳೋಣ.
ಅವ್ರಿಗೆ ಕೇಳಿರ್ತಾರಲ್ಲ, ಕೇಳ್ರಿ.
ಹಾ
ಯಾಕ ಪಾಪ ಅವ್ರ ಜೋಡಿ ಯಾಕೆ
ಹತ್ತಿದಳ್ಳಿ ಸುತ್ತಮುತ್ತ ಎಲ್ಲಾ ಜನ ಬರೋರು ರೀ, ಹೌದಲ್ಲ?
ಹಾ.
ಮಾಲ್ ಇದ್ರ ನೋಡ್ತಾರ ಅವ್ರು, ಮಾಲ್ ಇಲ್ಕ ಅವ್ರ ಮನಿ ಅಂತ
ನಾವು ಅದೇ ಹೇಳಕತ್ತೀನಿ ರೀ, ಅವ್ರ
ಅಲ್ಲ, ಅದನ್ನ ಅವ್ರು ಹೇಳೋದು
ಹಾಕ್ಬೇಕಲ್ಲ ಅವ್ರ.
ಮೇಲಧಿಕಾರಿಗಳು ಮಾತಾಡಿದ್ರಲ್ರಿ, ನಾವು ಕೇಳೋಲ್ಲ.
ಬರೋಬ್ಬರಿ ರೀ. ಈಗ ಅವ್ರು ಹೇಳೋದು ಬರೋಬ್ಬರಿ, ಅವ್ರು ಹೇಳೋದು.
ಸಾರ್ವಜನಿಕರ ಅವ್ರ ಸರ್ ಏನ್ ಮಾಡ್ತಾರೆ, ಇದ್ದಿದ್ದು ಹೇಳ್ತಾರ ಅವ್ರು.
ಹಾ, ಇನ್ನ ಅವ್ರನ್ನ ಕೇಳ, ಅವ್ರನ್ನ ಕೇಳ್ರ ಕೇಳ್ಯಾರಲ್ಲ ಅವ್ರು, ಅವ್ರ
ಸರಿ, ಮಾತಾಡೋಂಗಿರಲ್ಲ ಅಣ್ಣ. ಈ ಸೂಜಿ ತೊಗೊಂಬರ್ರಿ.
ನಾ ಸೂಜಿ ತರಲ್ಪ ಈಗ, ನಂಗೆ ಸುಮ್ಮನೆ ಮಾಡಿಸ್ಕೋತೀನಿ, ತರಲ್ಲ.
ಮೇಡಮ್ ಅವ್ರು ಮಾಡ್ತಾರೆ.
ಮಾಡ್ಸಂದ್ರೆ ತಂದ್ರೆ
ಅವ್ರಿಗೆ ನಾವು ಮಾಡ್ಬೇಕೇನ್ ಮಾಡಕ್ ಕಳ್ಸ್ಬೇಕು ನೀವೇ ಎಕ್ಸಾಂಪಲ್.
ಮಾಡ್ಬೇಕ್ರಿ. ನೀವು ಹೇಳಕತ್ತೀನಿ ಮ್ಯಾಗ ಅಂತ ಎಲ್ಲಾರು ಲೋಕಲ್ದವ್ರು ಜಾಸ್ತಿ ಇಲ್ಲಿ ಬರಾಕತ್ತಾರ.
ಗೌರ್ಮೆಂಟ್ ಹಾಸ್ಪಿಟಲ್ ಅಂದ್ರೆ ಫ್ರೀ ಇರ್ತೈತೆ ರೀ ಹೆಚ್ಚು.
ಅವ್ರ ಮೆಡಿಸಿನ್ ಎಷ್ಟು ಹೇಳ್ಬೇಕು ಸರ್.
ಅವ್ರಿಗೆ
ಅದು ಹೇಳುವ ಹಾಕಿರ್ತದ್ರಿ. ನೀವು ಕಮ್ಮಿದ ಮೆಡಿಸಿನ್ ಅವ್ರು ಆರ್ಡರ್ ಹಾಕ್ತಿರಲ್ಲ,
ನಿಮ್ಗೆ ಕೊಟ್ಟೆ ಉಪಾಧ್ಯಾಯ ನಾವು ನಿಮ್ಗೆ ಹೊಳೆ ಕಳಿಸ್ಬೇಕ ಮಾಡ್ಬೇಕು ನೀವು.
ಅವ್ರಿಗೆ ಕೇಳ್ಬೇಕು ಕ್ವಶನ್.